ನಮಸ್ಕಾರ ವಿದ್ಯಾರ್ಥಿಗಳಿಗೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. BA ಓದುತ್ತಿರುವಂತಹ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ, ಎಕನಾಮಿಕ್ಸ್ ವಿದ್ಯಾರ್ಥಿಗಳಿಗೆ ನನ್ನ ಈ ಒಂದು ತರಗತಿಗಳು ಉಪಯೋಗವಾಗಲಿ ಅಂತ ಹೇಳಿ ನಾನು ತರಗತಿಗಳನ್ನು ನಡೆಸ್ತಾ ಇದ್ದೇನೆ. ಹಿಂದಿನ ಒಂದು ತರಗತಿಯಲ್ಲಿ ನಾವು ಮೂಲಭೂತ ಅರ್ಥಶಾಸ್ತ್ರದಲ್ಲಿ ಎರಡನೇ ಅಧ್ಯಾಯವಾದಂತಹ ಅರ್ಥಶಾಸ್ತ್ರಜ್ಞ ಎಂದರೆ ಏನು ಅಂತ ಹೇಳಿ ಹಿಂದಿನ ಒಂದು ತರಗತಿಯಲ್ಲಿ ನಾವು ನೋಡಿದ್ದೇವೆ. ಇಂದಿನ ಒಂದು ತರಗತಿಯಲ್ಲಿ ನಾವು ಅರ್ಥಶಾಸ್ತ್ರಜ್ಞಂತೆ ಆಲೋಚಿಸುವುದು ಎಂಬ ಒಂದು ವಿಷಯವನ್ನ ನಾವು ವಿಶ್ಲೇಷಿಸೋಣ, ವಿವರಣೆಯನ್ನ ನೀಡೋಣ. ಈ ಒಂದು ನನ್ನ Latha YouTube channel, Raichur YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. BA ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ನನ್ನ ಒಂದು ತರಗತಿ ತಮಗೆ ಇಷ್ಟ ಆದರೆ, ಅರ್ಥವಾದರೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳಿ ನನ್ನ ಈ ಒಂದು ತರಗತಿಯನ್ನ ಮುಂದುವರಿಸುತ್ತಿದ್ದೇನೆ. ಯಾರತ್ರ ಪುಸ್ತಕವಿಲ್ಲವೋ, ಯಾರು ತರಗತಿಗಳಿಗೆ ಅಟೆಂಡ್ ಆಗ್ತಿಲ್ವೋ ಅವರು ಈ ಒಂದು ವಿಡಿಯೋವನ್ನ ಪೂರ್ಣವಾಗಿ ನೋಡಿ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಮಧ್ಯದಲ್ಲಿ ಸ್ಕಿಪ್ ಮಾಡಿದೆ ಅಂದ್ರೆ ನಿಮ್ಗೆ ಪೂರ್ತಿಯಾದಂತಹ ಒಂದು ವಿಷಯ ವಿವರಣೆ ಸಿಗುವುದಿಲ್ಲ. ಆದ್ದರಿಂದ ಈ ಒಂದು ನಾನು ಮಾಡುತ್ತಿರುವಂತಹ ಒಂದು ತರಗತಿಗಳ ಪೂರ್ಣ ವಿವರಣೆ, ಪೂರ್ಣ ಒಂದು ಟಾಪಿಕ್ ಬಗ್ಗೆ ಅರ್ಥ ವಿವರಣೆ, ಪಾಯಿಂಟ್ಸ್ ನಿಮ್ಗೆ ದೊರೆಯಬೇಕು ಅಂತ ಹೇಳಿದ್ರೆ ಒಂದು ಪೂರ್ತಿ ಒಂದು ವಿಡಿಯೋವನ್ನ ನೋಡಿದಾಗ ಮಾತ್ರ ತಮಗೆ ಒಂದು ಟಾಪಿಕ್ ಬಗ್ಗೆ ಪೂರ್ಣ ವಿವರಣೆಯ ಸಿಗುತ್ತದೆ, ಒಂದು ಎಲ್ಲಾ ಪಾಯಿಂಟ್ಸ್ಗಳು ಸಿಗುತ್ತೆ. ಸಿಕ್ಕಾಗ ಮಾತ್ರ ತಾವು ಪರೀಕ್ಷೆಯಲ್ಲಿ ಬರೆಯಲು ಬಹಳ ಅನುಕೂಲವಾಗುತ್ತೆ. ನೋಟ್ಸ್ನು ನಾನಿಲ್ಲಿ ಪಾಯಿಂಟ್ಸ್ಗಳ ನೋಟ್ಸ್ ಕೊಡ್ತೀನಿ. ಈ ಒಂದು ನೋಟ್ಸ್ ತಮಗೆ ಉಪಯೋಗವಾಗುತ್ತೆ ಪರೀಕ್ಷೆಗಳಲ್ಲಿ ಓದ್ಕೊಳ್ಳೋಕ್ಕೆ. ಆದ್ದರಿಂದ ನನ್ನ ಈ ಒಂದು ವಿಡಿಯೋವನ್ನ ಯಾರು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ ಅಂತೇಳಿ ನನ್ನ ಈ ಒಂದು ತರಗತಿಯನ್ನ ಪ್ರಾರಂಭ ಮಾಡ್ತೇನೆ. ಹಿಂದಿನ ತರಗತಿಯಲ್ಲಿ ನಾನು ಒಂದು ಅರ್ಥಶಾಸ್ತ್ರಜ್ಞ ಅಂದ್ರೆ ಯಾರು ಅಂತ ಹೇಳಿ ನಾನು ತಮಗೆ ಒಂದು ಅಧ್ಯಯನವನ್ನ ಮಾಡಿದ್ದೆ. ಇಂದಿನ ದಿನದ ಒಂದು ತರಗತಿಯಲ್ಲಿ ಅರ್ಥಶಾಸ್ತ್ರಜ್ಞಂತೆ ಆಲೋಚಿಸುವುದು ಹೇಗೆ, ಹೇಗೆ ಅರ್ಥಶಾಸ್ತ್ರಜ್ಞ ಆಲೋಚಿಸುತ್ತಾನೆ ಅಂತ ಹೇಳಿ ನಾವು ಈ ಒಂದು ಅಧ್ಯಯನವನ್ನ ಇಂದಿನ ದಿನ ನಡೆಸೋಣ. ಅರ್ಥಶಾಸ್ತ್ರಜ್ಞಂತೆ ಆಲೋಚಿಸುವುದು ಅಂದ್ರೆ ಅರ್ಥಶಾಸ್ತ್ರಜ್ಞನಂತೆ ಆಲೋಚಿಸುವುದು. ಆದ್ರೆ ಅರ್ಥಶಾಸ್ತ್ರಜ್ಞ ಯಾರ ಯಾರ ರೀತಿಯಿಂದ ಆಲೋಚಿಸುತ್ತಾನೆ ಅಂತ ಹೇಳಿ ನಾವು ಇಲ್ಲಿ ಒಂದು ನೋಡೋಣ. ಅರ್ಥಶಾಸ್ತ್ರಜ್ಞ ವಿಜ್ಞಾನಿಯಂತೆ, ಒಬ್ಬ ವಿಜ್ಞಾನಿಯಂತೆ ಅರ್ಥಶಾಸ್ತ್ರಜ್ಞ ಅಂದ್ರೆ ಇಲ್ಲಿ ವಿಜ್ಞಾನಿ ಯಾವ ರೀತಿ ಸಂಶೋಧನೆಗಳನ್ನ ಮಾಡಿ ನಮ್ಗೆ ಒಂದು ವಿಜ್ಞಾನಗಳ ಒಂದು ಸಂಶೋಧನೆಯನ್ನ ಜಾರಿಗೆ ತರ್ತಾರೋ, ಒಂದು ನಮ್ಗೆ ನೀಡುತ್ತಾರೋ, ಅದೇ ರೀತಿಯಾಗಿ ಅರ್ಥಶಾಸ್ತ್ರಜ್ಞನು ತಮ್ಮ ಒಂದು ಅರ್ಥವ್ಯವಸ್ಥೆಯಲ್ಲಿ ಪೂರ್ಣ ಒಂದು ಸಂಶೋಧನೆಯನ್ನ ಮಾಡಿ ನಮಗೆ ಅರ್ಥವ್ಯವಸ್ಥೆಯ ಅಂಕಿ ಅಂಶಗಳ ಮುಖಾಂತರ ಒಂದು ವಿವರಣೆಯನ್ನ ನೀಡುತ್ತಾನೆ. ಆದ್ದರಿಂದ ಈ ಅರ್ಥಶಾಸ್ತ್ರಜ್ಞನು ಕೂಡ ವಿಜ್ಞಾನಿಯಂತೆ ಅಂತ ಹೇಳಿ ನಮಗೆ ಇಲ್ಲಿ ಆಗಿದೆ. ವಿಜ್ಞಾನಿ ಯಾವ ರೀತಿ ಪ್ರತಿಯೊಂದು ಸೂಕ್ಷ್ಮವಾದಂತಹ ಒಂದು ತಮ್ಮ ಸಂಶೋಧನೆಯಲ್ಲಿ ಅಧ್ಯಯನವನ್ನ ಮಾಡಿ ವಿವರಿಸುತ್ತಾನೋ, ಅದೇ ರೀತಿ ಅರ್ಥಶಾಸ್ತ್ರಜ್ಞನು ಕೂಡ ತಮ್ಮ ಒಂದು ಅರ್ಥಶಾಸ್ತ್ರದ ಅಧ್ಯಯನದಲ್ಲಿ ಪೂರ್ಣ ವಿವರಣೆಯನ್ನ ನಮಗೆ ಸಂಶೋಧನೆ ಮಾಡಿ ಅಧ್ಯಯನವನ್ನ ನೀಡುತ್ತಾರೆ. ಆದ್ದರಿಂದ ವಿಜ್ಞಾನಿಯಂತೆ ಅರ್ಥಶಾಸ್ತ್ರಜ್ಞ ಅಂತೇಳಿ ನಮ್ಗೆ ಇಲ್ಲಿ ವಿವರಣೆಯನ್ನ ನೀಡಲಾಗಿದೆ. ನಾವು ಇಲ್ಲಿ ಪುಸ್ತಕದಲ್ಲಿ ನೋಡೋದಾಗೆ ಆದ್ರೆ, ಅರ್ಥಶಾಸ್ತ್ರಜ್ಞನು ವಿಜ್ಞಾನಿಗಳಂತೆ ವರ್ತಿಸುತ್ತಾನೆ. ಅರ್ಥಶಾಸ್ತ್ರಜ್ಞನು ವಿಜ್ಞಾನಿಗಳಂತೆ ವರ್ತಿಸುತ್ತಾನೆ. ವಿಜ್ಞಾನಿಗಳು ಯಾವ ರೀತಿ ಒಂದು ತಮ್ಮ ಒಂದು ವಿಜ್ಞಾನ ವೈಜ್ಞಾನಿಕವಾಗಿ ಒಂದು ಸಂಶೋಧನೆಗಳಲ್ಲಿ ವರ್ತಿಸುತ್ತಾರೆ, ಅದೇ ರೀತಿ ಅರ್ಥಶಾಸ್ತ್ರಜ್ಞನು ಅರ್ಥಶಾಸ್ತ್ರದಲ್ಲಿ ವರ್ತಿಸುತ್ತಾನೆ. ಅವರು ಸಿದ್ಧಾಂತಗಳನ್ನು ಹುಟ್ಟು ಹಾಕುತ್ತಾರೆ. ಅವರು ಸಿದ್ಧಾಂತಗಳನ್ನ ಹುಟ್ಟು ಹಾಕುತ್ತಾರೆ. ಯಾವ ರೀತಿ ವಿಜ್ಞಾನಿಗಳು ತಮ್ಮ ಒಂದು ಸಂಶೋಧನೆಗಳಲ್ಲಿ ಕೆಲವು ಸಿದ್ಧಾಂತಗಳನ್ನ ಹುಟ್ಟು ಹಾಕುತ್ತಾರೋ, ಯಾವ ರೀತಿ ನಮಗೆ ನೀಡುತ್ತಾರೋ, ಅದೇ ರೀತಿಯಾಗಿ ಅರ್ಥಶಾಸ್ತ್ರಜ್ಞರು ಕೂಡ ಕೆಲವು ಆ ಸಿದ್ಧಾಂತಗಳನ್ನ ಅರ್ಥಶಾಸ್ತ್ರದಲ್ಲಿ ನಮಗೆ ಹುಟ್ಟು ಹಾಕುತ್ತಾರೆ. ಅಂಕಿ ಅಂಶಗಳನ್ನು ಕಲೆ ಹಾಕುತ್ತಾರೆ. ಅಂಕಿ ಅಂಶಗಳನ್ನು ಕಲೆ ಹಾಕುತ್ತಾರೆ ಅಂತಂದ್ರೆ, ಹಾಗೂ ಅಂಶಗಳನ್ನ ವಿಶ್ಲೇಷಿಸಿ ಅವುಗಳನ್ನ ತಮ್ಮ ಸಿದ್ಧಾಂತಗಳನ್ನು ಬೆಂಬಲಿಸುತ್ತವೆಯೋ ಅಥವಾ ಇಲ್ಲವೋ ಎಂಬುದನ್ನು ಪರೀಕ್ಷಿಸುತ್ತಾರೆ. ಅರ್ಥಶಾಸ್ತ್ರಜ್ಞ ನಮಗೆ ವಿವರಣೆ ನೀಡಬೇಕಾದರೆ ಅರ್ಥಶಾಸ್ತ್ರಜ್ಞರು ಅಂಕಿ ಅಂಶಗಳ ಮುಖಾಂತರವೇ ನಮ್ಗೆ ಈ ಒಂದು ಅರ್ಥವ್ಯವಸ್ಥೆ ನಮ್ಗೆ ಅಧ್ಯಯನ ಮಾಡಲು ಸಾಧ್ಯವಾಗುತ್ತೆ. ಆದ್ದರಿಂದ ಅಂಕಿ ಅಂಶಗಳು ಅರ್ಥಶಾಸ್ತ್ರಜ್ಞರಲ್ಲಿ ಬಹುಮುಖ್ಯವಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ಅರ್ಥಶಾಸ್ತ್ರಜ್ಞನು ಅಂಕಿ ಅಂಶಗಳ ಒಂದು ಅಧ್ಯಯನವನ್ನ, ಸಂಶೋಧನೆಯನ್ನ ಮಾಡಿ ಅವುಗಳನ್ನ ಪರೀಕ್ಷಿಸಿ ನಮ್ಗೆ ಅವು ಸಿದ್ಧಾಂತಗಳು ಬೆಂಬಲಿಸುತ್ತವೆಯೋ ಇಲ್ಲವೋ ಅಂತೇಳಿ ಪರೀಕ್ಷಿಸಿ ಮತ್ತೆ ನಮ್ಗೆ ಈ ಅರ್ಥಶಾಸ್ತ್ರದಲ್ಲಿ ನೀಡುತ್ತಾರೆ. ಅದೇ ರೀತಿ ವೈಜ್ಞಾನಿಕ ವಿಧಾನ, ಯಾವ ರೀತಿ ವಿಜ್ಞಾನಿಗಳು ವೈಜ್ಞಾನಿಕ ರೀತಿಯಲ್ಲಿ ಒಂದು ಅಧ್ಯಯನವನ್ನ ಮಾಡ್ತಾರೆ, ಅದೇ ರೀತಿ ಅರ್ಥಶಾಸ್ತ್ರಜ್ಞರು ವೈಜ್ಞಾನಿಕ ವಿಧಾನವಾಗಿ ಯಾವ ರೀತಿ ಅಧ್ಯಯನವನ್ನ ಮಾಡ್ತಾರೆ ಅಂತೇಳಿ ನಮ್ಗೆ ಇಲ್ಲಿ ತಿಳಿಸಲಾಗಿದೆ. ಅವಲೋಕನ ಸಿದ್ಧಾಂತ ಮತ್ತು ಹೆಚ್ಚಿನ ಅವಲೋಕನ. ಎಲ್ಲ ವಿಜ್ಞಾನಿಗಳಂತೆ ಅರ್ಥಶಾಸ್ತ್ರಜ್ಞರು ಒಂದು ಘಟನೆಯನ್ನು ಗಮನವಿಟ್ಟು ನೋಡುತ್ತಾನೆ, ಅದನ್ನು ಸೂಕ್ತ ರೀತಿಯಲ್ಲಿ ಅವಲೋಕಿಸುತ್ತಾನೆ, ಆ ಆಧಾರದಲ್ಲಿ ಸಿದ್ಧಾಂತ ಅಭಿವೃದ್ಧಿಪಡಿಸುತ್ತಾನೆ, ಅಂಕಿ ಅಂಶಗಳನ್ನು ಸಂಗ್ರಹಿಸಿ ಸಿದ್ಧಾಂತವನ್ನ ಪರೀಕ್ಷಿಸುತ್ತಾನೆ. ಉದಾಹರಣೆಗೆ ಒಬ್ಬ ಅರ್ಥಶಾಸ್ತ್ರಜ್ಞನು ಹಣದುಬ್ಬರವನ್ನ ಗಮನವಿಟ್ಟು ನೋಡಿ ಮಿತಿ ಮೀರಿದ ಬೆಳವಣಿಗೆಯು ಹಣದುಬ್ಬರಕ್ಕೆ ಕಾರಣ ಎಂಬ ಸಿದ್ಧಾಂತವನ್ನ ನಿರೂಪಿಸಿದಾಗ, ತದನಂತರ ಹಣದ ಬೆಳವಣಿಗೆ ಮತ್ತು ಹಣದುಬ್ಬರ ಮೇಲಿನ ಅಂಕಿ ಅಂಶಗಳನ್ನ ಸಹ ಅವುಗಳೆರಡರ ನಡುವಿನ ಸಂಬಂಧಗಳನ್ನ ನೋಡುತ್ತಾನೆ. ಇಲ್ಲಿ ವಿಜ್ಞಾನ ವಿಜ್ಞಾನ ಅಥವಾ ವಿಜ್ಞಾನಿ ತಮ್ಮ ಒಂದು ವಿಜ್ಞಾನವನ್ನ ನಮಗೆ ನೀಡಬೇಕಾದ್ರೆ ಪ್ರತಿಯೊಂದು ಸೂಕ್ಷ್ಮವಾದಂತಹ ಒಂದು ಅಂಶಗಳನ್ನ ಸಂಶೋಧಿಸಿ ಪರೀಕ್ಷಿಸಿ ನಮಗೆ ಒಂದು ಸಂಶೋಧನೆಯನ್ನ ನೀಡುತ್ತಾರೆ. ಅದೇ ರೀತಿ ಅರ್ಥಶಾಸ್ತ್ರಜ್ಞನು ತಮ್ಮ ಒಂದು ಅರ್ಥಶಾಸ್ತ್ರದ ವಿವರಣೆಯನ್ನ ನಮ್ಗೆ ಅರ್ಥಶಾಸ್ತ್ರದ ನೀಡಬೇಕಾದರೆ ಅದು ನಿಜವೋ ಅಲ್ಲೋ, ಅದು ಪರಿಪೂರ್ಣವಾದಂತಹ ಸೂಕ್ಷ್ಮ ಅರ್ಥಶಾಸ್ತ್ರದ ಅಧ್ಯಯನವನ್ನ ಮಾಡಿ ನಮಗೆ ಅಧ್ಯಯನದ ಮುಖಾಂತರ ವಿವರಣೆಯನ್ನ ನೀಡುತ್ತಾರೆ. ಆದ್ದರಿಂದ ವಿಜ್ಞಾನಿಯಂತೆ ವೈಜ್ಞಾನಿಕವಾಗಿ ಪ್ರತಿಯೊಂದು ವಿಷಯಗಳನ್ನ, ಸಣ್ಣ ಸಣ್ಣ ವಿಷಯಗಳನ್ನ, ಅಂಕಿ ಅಂಶಗಳನ್ನ, ಅರ್ಥವ್ಯವಸ್ಥೆಯನ್ನ ಅರ್ಥ ಮಾಡಿಕೊಂಡು ಅವ್ರು ಪರೀಕ್ಷಿಸಿ ಅಧ್ಯಯನವನ್ನ ಮಾಡಿ ಆಳವಾಗಿ ಅದರಲ್ಲಿ ಇಳಿದು ಆ ಒಂದು ಅಧ್ಯಯನವನ್ನ ನಮ್ಗೆ ಈ ಅರ್ಥಶಾಸ್ತ್ರಜ್ಞದಲ್ಲಿ ನೀಡುತ್ತಾರೆ. ಅದೇ ರೀತಿಯಾಗಿ ನಾವು ಅರ್ಥಶಾಸ್ತ್ರಜ್ಞ ಧೋರಣೆ ಸಲಹೆಗಾರನಾಗಿ ಅರ್ಥಶಾಸ್ತ್ರಜ್ಞ ಆಲೋಚಿಸುತ್ತಾನೆ ಅಂತ ಹೇಳಿ ನಮ್ಗೆ ಇಲ್ಲಿ ನೀಡಲಾಗಿದೆ. ಈಗ ಒಂದನೇ ಪಾಯಿಂಟ್ ಅಲ್ಲಿ ನಾವು ಅರ್ಥಶಾಸ್ತ್ರಜ್ಞ ವಿಜ್ಞಾನಿಯಂತೆ ಆಲೋಚಿಸುತ್ತಾನೆ ಅಂತ ಹೇಳಿ ತಿಳಿಸಲಾಗಿದೆ. ಧೋರಣೆ ಸಲಹೆಗಾರನಾಗಿ ಅರ್ಥಶಾಸ್ತ್ರಜ್ಞ ಇಲ್ಲಿ ನಮ್ಗೆ ವಿವರಣೆ ವರ್ತಿಸುತ್ತಾನೆ ಅಂತ ಹೇಳಿ ನಮ್ಗೆ ಇನ್ನೊಂದು ವಿವರಣೆಯನ್ನ ನೀಡಲಾಗಿದೆ. ಯಾವಾಗ ಅರ್ಥಶಾಸ್ತ್ರಜ್ಞನು ಜಗತ್ತನ್ನು ಇರುವ ರೀತಿಯಲ್ಲೇ ವಿವರಿಸುವ ಪ್ರಯತ್ನಿಸುತ್ತಾನೆ, ಆಗ ಅವರು ವಿಜ್ಞಾನಿಗಳಾಗಿರುತ್ತಾರೆ. ಆದ್ರೆ ಅರ್ಥಶಾಸ್ತ್ರಜ್ಞರು ಜಗತ್ತನ್ನು ಸುಧಾರಿಸಲು ಯತ್ನಿಸಿದಾಗ ಅವರು ಧೋರಣೆ ನಿರ್ಮಾಪಕರಾಗಿ ಕಾರ್ಯನಿರ್ವಹಿಸುತ್ತಾರೆ. ಅಂದ್ರೆ ವಿಜ್ಞಾನಿಗಳಂತೆ ಯೋಚನೆ ಮಾಡ್ಬೇಕಂದ್ರೆ ಅರ್ಥಶಾಸ್ತ್ರಜ್ಞರು ಜಗತ್ತು ಯಾವ ಇದ್ದ ರೀತಿಯಲ್ಲೇ ಆಲೋಚಿಸಿ ಸಂಶೋಧನೆಗಳನ್ನ ಮಾಡಿ ನಮ್ಗೆ ಈ ಅರ್ಥಶಾಸ್ತ್ರಜ್ಞರಲ್ಲಿ ವಿವರಣೆಯನ್ನ ನೀಡುತ್ತಾರೋ ಆಗ ವಿಜ್ಞಾನಿಗಳಂತೆ ಆಲೋಚಿಸುತ್ತಾರೆ. ಯಾವಾಗ ಜಗತ್ತನ್ನ ನಾವು ಬದಲಾಯಿಸ್ಬೇಕು, ಆರ್ಥಿಕ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ತರಬೇಕು, ಯಾವ ರೀತಿ ನಾವು ಜಗತ್ತನ್ನ ಬದಲಾಯಿಸ್ಬೇಕಂತ ಆಲೋಚಿಸಿದಾಗ ಧೋರಣೆ ಸಲಹೆಗಾರನಾಗಿ ಕಾರ್ಯನಿರ್ವಹಿಸುತ್ತಾನೆ ಈ ಅರ್ಥಶಾಸ್ತ್ರಜ್ಞ ಅಂತ ಹೇಳಿ ನಮ್ಗೆ ಇಲ್ಲಿ ಹೇಳಲಾಗಿದೆ. ಇನ್ನು ನಾವು ಈ ಒಂದು ವಿಜ್ಞಾನಿಯಂತೆ ಅರ್ಥಶಾಸ್ತ್ರಜ್ಞ, ಧೋರಣೆ ಸಲಹೆಗಾರನಾಗಿ ಅರ್ಥಶಾಸ್ತ್ರಜ್ಞ ಅಂತ ಹೇಳಿ ಎರಡು ಒಂದು ರೀತಿಯಾಗಿ ಅರ್ಥಶಾಸ್ತ್ರಜ್ಞನ ಅಧ್ಯಯನ ಮಾಡಲಾಗಿದೆ. ಆ ಒಂದು ಅಧ್ಯಯನದ ಅರ್ಥಶಾಸ್ತ್ರಜ್ಞನನ್ನು ನಾವು ಈಗ ತಿಳಿದುಕೊಳ್ಳಲಾಯಿತು. ಇನ್ನು ಮುಂದೆ ನಾವು ಹೇಳ್ಬೇಕಂದ್ರೆ ಆರ್ಥಿಕ ಧೋರಣೆಗಳ ಅರ್ಥ ವಿವರಣೆ ಅಥವಾ ನೀತಿಗಳ ಗುರಿಗಳು ಅಂತೇಳಿ ನಾವು ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಆರ್ಥಿಕ ಪ್ರಮುಖ ನೀತಿಗಳನ್ನ ನೋಡ್ಬೇಕಾದ್ರೆ ಕೈಗಾರಿಕಾ ನೀತಿ, ವ್ಯಾಪಾರ ನೀತಿ, ಹಣಕಾಸಿನ ನೀತಿ, ಕೆಲವು ನೀತಿಗಳಿದಾವೆ. ಇವು 10 ಅಂಕಗಳಿಗೆ ಬರುವಂತಹ ಒಂದು ಪ್ರಶ್ನೆ ಆಗಿದೆ. ಪ್ರಮುಖ ಆರ್ಥಿಕ ಧೋರಣೆಗಳ ನೀತಿಗಳು ಅಥವಾ ನೀತಿಗಳ ಗುರಿಗಳು ಅಂತ ಹೇಳಿ ನಾವು ಇಲ್ಲಿ ಪ್ರಶ್ನೆಯನ್ನ ನೋಡುತ್ತೇವೆ. ಈಗ ಆರ್ಥಿಕ ಸಮೃದ್ಧಿ ಮತ್ತು ವ್ಯವಹಾರ ಅಭಿವೃದ್ಧಿ, ಈ ಒಂದು ಎರಡು ಅಂಶಗಳು ಆರ್ಥಿಕ ಧೋರಣೆ ಅಥವಾ ನೀತಿಗಳ ಗುರಿಗಳಾಗಿವೆ. ಈಗ ನಾವು ಮೂರನೆಯದಾಗಿ ನೋಡ್ಬೇಕಾದ್ರೆ ರಾಷ್ಟ್ರೀಕರಣ.
ರಾಷ್ಟ್ರೀಕರಣ, ಮಾರುಕಟ್ಟೆಗಳ ಸ್ಥಿರೀಕರಣ, ಉದ್ಯೋಗ ನಿರ್ಮಾಣ. ಇವು ನೀತಿಗಳ ಪ್ರಮುಖ ಗುರಿಗಳು. ಇವು ಆರ್ಥಿಕ ನೀತಿಗಳ ಗುರಿಗಳು. ಇವು ಆರ್ಥಿಕ ನೀತಿಗಳ ಗುರಿಗಳು. ಇವು 5 ಅಂಕದ ಪ್ರಶ್ನೆಯಾಗಿದೆ. ಆರ್ಥಿಕ ನೀತಿಗಳ ಗುರಿಗಳು ಇದು 5 ಅಂಕದ ಪ್ರಶ್ನೆಯಾಗಿದೆ. ಇದು 5 ಅಂಕದ ಈ ಒಂದು ಎರಡನೇ ಅಧ್ಯಾಯದಲ್ಲಿ ಪ್ರಮುಖವಾದ ಪ್ರಶ್ನೆಯಾಗಿದೆ. ಈ ಒಂದು 5 ಅಂಶಗಳನ್ನ ತಾವು ನೋಟ್ ಮಾಡ್ಕೊಳ್ಳಿ. ಇದರ ವಿವರಣೆಯನ್ನ ತಮಗೆ ನಾನು ನೀಡುತ್ತೇನೆ. ಆರ್ಥಿಕ ಸಮೃದ್ಧಿ, ಆರ್ಥಿಕ ನೀತಿಗಳ ಗುರಿಗಳಿವೆ. ಆರ್ಥಿಕ ನೀತಿಗಳು ಬೇರೆ ಇದ್ದಾವೆ. ಆ ಆರ್ಥಿಕ ನೀತಿಗಳನ್ನು ಕೂಡ ನಾವು ಈ ಒಂದು 5 ಅಂಶಗಳ ವಿವರಣೆಯನ್ನ ನೋಡಿದ ನಂತರ ಆರ್ಥಿಕ ನೀತಿಗಳನ್ನ ನೋಡೋಣ. ಆರ್ಥಿಕ ನೀತಿಗಳ ಗುರಿಗಳು ಏನು ಅಂತ ಹೇಳಿದ್ರೆ ಆರ್ಥಿಕ ಸಮೃದ್ಧಿಯನ್ನು ಪಡೆಯುವುದು. ಆರ್ಥಿಕ ನೀತಿಗಳು ಅವು ಏನ್ ನೀತಿಗಳನ್ನ ಜಾರಿಗೆ ತರಲಾಗಿದೆ, ಆ ಆರ್ಥಿಕ ನೀತಿಗಳ ಒಂದು ಗುರಿಗಳೇನಂದ್ರೆ ಅದರ ಉದ್ದೇಶ ಏನು ಅಂತ ಹೇಳಿದ್ರೆ ಆರ್ಥಿಕ ಸಮೃದ್ಧಿ ಮಾಡುವುದು. ಅದೇ ರೀತಿಯಾಗಿ ಎರಡನೇದಾಗಿ ವ್ಯವಹಾರ ಅಭಿವೃದ್ಧಿ, ವ್ಯವಹಾರ ವ್ಯಾಪಾರವನ್ನ ಅಭಿವೃದ್ಧಿಯಾಗಿ ನೀಡುವಂತಹದ್ದು ಆರ್ಥಿಕ ನೀತಿಗಳ ಗುರಿಗಳಾಗಿವೆ. ಇನ್ನು ಮೂರನೇದಾಗಿ ರಾಷ್ಟ್ರೀಕರಣ. ರಾಷ್ಟ್ರೀಕರಣ ಅಂದ್ರೆ ರಾಷ್ಟ್ರವು ಅಭಿವೃದ್ಧಿ ಪಡಿಸುವಂತಹ ಒಂದು ಅಂಶವನ್ನು ಕೂಡ ಇಲ್ಲಿ ಆರ್ಥಿಕ ನೀತಿಗಳ ಗುರಿಗಳಾಗಿವೆ. ಮಾರುಕಟ್ಟೆಗಳ ಸ್ಥಿರೀಕರಣ. ಮಾರುಕಟ್ಟೆಗಳ ಸ್ಥಿರೀಕರಣ ಅಂತ ಹೇಳಿದ್ರೆ ಮಾರುಕಟ್ಟೆಗಳು ಯಾವುದೇ ರೀತಿಯಾಗಿ ನಷ್ಟ ಹೊಂದದೆ ಸ್ಥಿರೀಕರಣ ಯಾವ ಒಂದು ಸ್ಥಿತಿಯಲ್ಲಿ ಇರುತ್ತವೋ ಅಭಿವೃದ್ಧಿಯಲ್ಲಿ ಅದೇ ಸ್ಥಿತಿಯಲ್ಲಿ ಇರುವ ಹಾಗೆ ಮಾಡುವಂತಹ ಒಂದು ಗುರಿಗಳು ಆರ್ಥಿಕ ನೀತಿಯ ಗುರಿಯಾಗಿದೆ. ಇನ್ನು ಐದನೇದಾಗಿ ಉದ್ಯೋಗ ನಿರ್ಮಾಣ. ಈ ಒಂದು ಆರ್ಥಿಕ ನೀತಿಗಳ ಗುರಿಗಳು ಏನು ಅಂತ ಹೇಳಿದ್ರೆ ಉದ್ಯೋಗಗಳ ನಿರ್ಮಾಣ ಮಾಡುವುದು. ಹೆಚ್ಚಿನ ಒಂದು ಉದ್ಯೋಗಗಳ ನಿರ್ಮಾಣ ಮಾಡಿದರೆ ಬಡತನ ಒಂದು ನಿವಾರಣೆಯನ್ನು ನಾವು ಮಾಡ್ಬೋದು. ಬಡವರ ಇರುವಂತಹ ಒಂದು ತಮ್ಮ ಜೀವನವನ್ನ ನಡೆಸಲು ಆಗದಂತಹ ಒಂದು ಕುಟುಂಬಗಳಿಗೆ ಉದ್ಯೋಗಗಳ ಒಂದು ನಿರ್ಮಾಣವನ್ನ ಮಾಡಿಕೊಟ್ರೆ ತಮ್ಮ ಒಂದು ಜೀವನವನ್ನ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗಲು ಸಾಧ್ಯ ಆಗುತ್ತದೆ. ಆಗ ನಮ್ಮ ಒಂದು ಆರ್ಥಿಕ ನೀತಿಗಳ ಒಂದು ಗುರಿ ಏನಂದ್ರೆ ಆರ್ಥಿಕ ಅಭಿವೃದ್ಧಿ ಹೊಂದುವಂತಹ ಒಂದು ಗುರಿ ಸಾಧ್ಯ ಆಗುತ್ತೆ ಅಂತ ಹೇಳಿ ನಮ್ಗೆ ಇಲ್ಲಿ ಉದ್ಯೋಗದ ನಿರ್ಮಾಣ ಇಲ್ಲಿ ಆರ್ಥಿಕ ನೀತಿಗಳ ಒಂದು ಗುರಿ ಆಗಿದೆ ಅಂತ ಹೇಳ್ಬೋದು. ಈ ಒಂದು 5 ಪಾಯಿಂಟು ಒಂದು 5 ಅಂಕಗಳಿಗೆ ಬರುತ್ತೆ. ಆರ್ಥಿಕ ನೀತಿಗಳ ಗುರಿಗಳು, ಆರ್ಥಿಕ ನೀತಿಗಳು ಬೇರೆ ಇದ್ದಾವೆ, ಅದು 10 ಅಂಕಗಳಿಗೆ ಬರುವಂತಹ ಪ್ರಶ್ನೆ. ಹಾಗಾಗಿ ನಿಮ್ಗೆ ಮೊದಲೇ ಆಗಿ 5 ಅಂಕಗಳಿಗೆ ಬರುವಂತಹ ಒಂದು ಪ್ರಶ್ನೆಯ ಉತ್ತರವನ್ನ ನೀಡಿದ್ದೇನೆ. ಯಾಕಂದ್ರೆ ಆರ್ಥಿಕ ನೀತಿಗಳನ್ನ ತಮ್ಗೆ ಮೊದಲು ತಿಳಿಸ್ಬೇಕು, ಆಮೇಲೆನೆ ಅದರ ಗುರಿಗಳನ್ನ ತಿಳಿಸ್ಬೇಕು. ಆದ್ರೆ ಇದು 5 ಅಂಕಗಳಿಗೆ ಬರುವಂತಹ ಪ್ರಶ್ನೆ ಆಗಿರುವುದರಿಂದ ತಮ್ಗೆ ಮೊದಲನೇದಾಗಿ ಈ ಒಂದು 5 ಅಂಕಗಳ ಆರ್ಥಿಕ ನೀತಿಗಳ ಗುರಿಗಳ ಒಂದು ಪ್ರಶ್ನೆಯನ್ನ ಪಾಯಿಂಟ್ಸ್ ಅನ್ನ ತಮ್ಗೆ ನೀಡಿದ್ದೇನೆ. ಈಗ ಆರ್ಥಿಕ ನೀತಿಗಳನ್ನ 10 ಅಂಕಗಳಿಗೆ ಬರುವಂತಹ ಪ್ರಶ್ನೆ ಆಗಿರೋದರಿಂದ ನಂತರ ತಿಳಿಸೋಣ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಹಾಗಾಗಿ ಈ ಒಂದು ತಾವು ನೋಟ್ ಮಾಡ್ಕೊಂಡಿರೋ ಈ ಒಂದು 5 ಅಂಶಗಳನ್ನ, 5 ಅಂಕಗಳಿಗೆ ಬರುವಂತಹ ಪ್ರಶ್ನೆಗಳನ್ನ ತಮ್ಗೆ ವಿವರಣೆಯನ್ನು ನಾನು ನೀಡಿದಂತಹ ಒಂದು ವಿವರಣೆ ತಮ್ಗೆ ಅರ್ಥ ಆಗಿದೆ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ಈಗ ಒಂದು 10 ಅಂಕಗಳ ಒಂದು ಪ್ರಶ್ನೆಯನ್ನ ನೋಡೋಣ. ಅದು ಏನಂದ್ರೆ ಆರ್ಥಿಕ ನೀತಿಗಳು. ಆರ್ಥಿಕ ನೀತಿಗಳು ಇವು ಆರ್ಥಿಕ ನೀತಿಗಳ ಗುರಿಗಳಾದವು. ಇದು ತದನಂತರ ಬರುವಂತಹ ಒಂದು ಟಾಪಿಕ್, ಆದ್ರೆ ನಿಮ್ಗೆ ಮೊದಲೇ ತಿಳಿಸಿದೆ, ಯಾಕಂದ್ರೆ 5 ಅಂಕಗಳಿಗೆ ಬರುವಂತಹ ಪ್ರಶ್ನೆ ಆಗಿದೆ. ಹಾಗಾಗಿ ಮೊದಲು 5 ಅಂಕದ ಪ್ರಶ್ನೆಯನ್ನ ತಮ್ಗೆ ತಿಳಿಸೋಣ, ಆಮೇಲೆ 10 ಅಂಕದ ಪ್ರಶ್ನೆಯನ್ನ ಒಂದು ವಿವರಣೆಯನ್ನ ಪಾಯಿಂಟ್ಸ್ ಅನ್ನ ಕೊಡೋಣ ಅಂತ ಹೇಳಿ ನಾನು ಮೊದಲದಾಗಿ ಇದನ್ನೇ ನೀಡಿದೆ. ಈಗ ನಾವು ಮೊದಲನೇ ನೋಡ್ಬೇಕಾದಂತಹ ಒಂದು ವಿಷಯ ಅಂದ್ರೆ ಆರ್ಥಿಕ ನೀತಿಗಳನ್ನ ನೋಡೋಣ. ಆರ್ಥಿಕ ನೀತಿಗಳನ್ನ ನೋಡೋಣ. ಇದು 10 ಅಂಕಗಳಿಗೆ ಬರುವಂತಹ ಪ್ರಶ್ನೆ. ಈ ನೀತಿಗಳು ಏನೇನು, ಯಾವ್ಯಾವ ಆರ್ಥಿಕ ನೀತಿಗಳು ಅಂತ ಹೇಳಿ ನೋಡಿದಾಗ ನಾವು ಕೈಗಾರಿಕಾ ನೀತಿ 10 ಅಂಕಗಳಿಗೆ ಬರುವಂತಹ ಪ್ರಶ್ನೆ ಇದು. ಕೈಗಾರಿಕಾ ನೀತಿ, ಕೈಗಾರಿಕಾ ನೀತಿ. ಎರಡನೆಯದಾಗಿ ವ್ಯಾಪಾರ ನೀತಿ, ಮೂರನೆಯದಾಗಿ ಹಣಕಾಸಿನ ನೀತಿ. ಈ ನೀತಿಗಳ ಆದ ನಂತರ ನಾವು ಗುರಿಗಳನ್ನ, ಈ ನೀತಿಗಳ ಗುರಿಗಳನ್ನ ನೋಡ್ಬೇಕಾಗುತ್ತೆ. ಆದ್ರೆ ನಿಮ್ಗೆ ಮೊದಲೇ ಈ ಗುರಿಗಳ ಒಂದು ನೀತಿಗಳ ಗುರಿಗಳನ್ನ ತಮ್ಗೆ ತಿಳಿಸಿದ್ದೇನೆ. ಈಗ ನಾನು ನೀತಿಗಳನ್ನ ತಿಳಿಸ್ತಾ ಇದ್ದೇನೆ. ಆರ್ಥಿಕ ನೀತಿಗಳ ಒಂದು ಅಂಶಗಳು ಅಥವಾ ನೀತಿಗಳು ಅಂತಾನು ಹೇಳ್ಬೋದು. ಕೃಷಿ ನೀತಿ, ಇದು 10 ಅಂಕಗಳಿಗೆ ಬರುವಂತಹ ಪ್ರಶ್ನೆ. ನಿಮ್ಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಎಲ್ಲ ಪಾಯಿಂಟ್ಸ್ ಈಸಿ ಇದಾವೆ, ತಾವು ನೋಟ್ ಮಾಡ್ಕೊಳ್ಳಿ, ಈಸಿಯಾಗಿ ಓದ್ಕೊಳ್ಬೋದು. ಯಾಕಂದ್ರೆ ಪಾಯಿಂಟ್ಸ್ ಈಸಿ ಆಗಿದ್ದಾವೆ, ನೆನ್ಪಿಟ್ಕೊಳ್ಳುವಂತಹ ಒಂದು ಅಂಶಗಳಾಗಿವೆ, ನೀತಿಗಳಾಗಿವೆ, ಆದ್ದರಿಂದ ಈಸಿ ಆಗಿದೆ ಅಂತ ತಮ್ಗೆ ನಾನು ಹೇಳ್ತಾ ಇದ್ದೇನೆ. ಆದ್ರೆ 10 ಅಂಕಗಳಿಗೆ ಬರುವಂತಹ ಪ್ರಶ್ನೆ, ಇದನ್ನ ನೆನ್ಪಿಟ್ಕೊಂಡ್ರೆ, ಓದ್ಕೊಂಡ್ರೆ ತಮ್ಗೆ ಆಪ್ಷನ್ ಇರುತ್ತೆ. ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆಗಳ ಆಪ್ಷನ್ ಇರುತ್ತೆ. ಈ ಈಸಿ ಇರುವಂತಹ ಒಂದು ಪ್ರಶ್ನೆಗೆ ಉತ್ತರಗಳನ್ನ ಓದ್ಕೊಂಡ್ರೆ ತಮ್ಗೆ ಪರೀಕ್ಷೆಯಲ್ಲಿ ಈಸಿಯಾಗಿ ಇದನ್ನೇ ಬರಿಬಹುದು. ಬೇರೆ ಪ್ರಶ್ನೆಗಳ ಆಪ್ಷನ್ ಬರದೇ ಇದ್ದಾಗ ಈ ಒಂದು ಪ್ರಶ್ನೆಯ ಉತ್ತರ ತಮಗೆ ಅನುಕೂಲವಾಗುತ್ತೆ. ನಾನು ಪ್ರತಿಯೊಂದು ಅಧ್ಯಯನ ಆದ್ಮೇಲೆ ತಮಗೆ ಒಂದೊಂದು ಅಧ್ಯಯನದಿಂದ ಯಾವ ರೀತಿ ಪ್ರಶ್ನೆಗಳು ಬರುತ್ತೆ, ಎಷ್ಟು ಪ್ರಶ್ನೆಗಳು ಬರುತ್ತೆ, ಎಷ್ಟು ಅಂಕಗಳ ಪ್ರಶ್ನೆ ಬರುತ್ತೆ ಅಂತ ಹೇಳಿ ತಮಗೆ ನಾನು ವಿವರಣೆಯನ್ನ ನೀಡುತ್ತೇನೆ. ಯಾರು ತಪ್ಪದೆ ಈ ಒಂದು ವಿಡಿಯೋಗಳನ್ನ ನೋಡಿದಾಗ ಮಾತ್ರ ಪರೀಕ್ಷೆಗಳಿಗೆ ಯಾವ ರೀತಿ ಪ್ರಶ್ನೆಗಳು ಬರಬಹುದು ಅಂತ ಹೇಳಿ ತಮಗೆ ತಿಳಿಯುತ್ತೆ. ಎಷ್ಟು ಅಂಕಗಳ ಪ್ರಶ್ನೆಗಳು, ಯಾವ್ಯಾವ ಪ್ರಶ್ನೆಗಳು ಬರುತ್ತೆ ಅಂತ ಹೇಳಿ ಕೇಸಿ ತಮಗೆ ಬ್ಯಾಂಕ್ಯೋದ್ಯಮ 12ನೇದಾಗಿ ಯೋಜನಾ ನೀತಿ. ಇಲ್ಲಿ 12 ಅಂಶಗಳಿದಾವೆ. ಏನು ಅಂದ್ರೆ 12 ಅಂಶಗಳಿದಾವೆ. ಹಾಗಾಗಿ ಆರ್ಥಿಕ ನೀತಿಗಳ ಗುರಿಗಳು 5 ಅಂಶಗಳಿದ್ವು. ಆ 5 ಅಂಶಗಳು 5 ಅಂಕಗಳಿಗೆ ಬರುವಂತ ಪ್ರಶ್ನೆ. ಈ ಒಂದು 12 ಅಂಶಗಳು 10 ಅಂಕಗಳಿಗೆ ಬರುವಂತಹ ಪ್ರಶ್ನೆ. ಹಾಗೆ ಈ ಒಂದು ಅಂಶಗಳು ಕೂಡ, ಈ ಒಂದು ಪಾಯಿಂಟ್ಸ್ ಕೂಡ ಬಹಳ ಈಸಿ ಇದಾವೆ, ನೆನ್ಪಿಟ್ಕೊಳ್ಳೋಕೆ ನಿಮ್ಗೆ ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಎರಡನೇ ಅಧ್ಯಾಯದಲ್ಲಿ ಬರುವಂತಹ 10 ಅಂಕಗಳಿಗೆ ಪ್ರಶ್ನೆ ಇದಾಗಿದೆ. ಹಾಗಾಗಿ ಈ ಒಂದು ನಮ್ಗೆ ಪ್ರತಿಯೊಂದು ಅಧ್ಯಯನದಿಂದ 10 ಅಂಕಗಳ ಒಂದು ಪ್ರಶ್ನೆಯನ್ನ ನೀಡುತ್ತಾರೆ. ಆ ಒಂದು 10 ಅಂಕಗಳ ಪ್ರಶ್ನೆ ಅಂದ್ರೆ ಕೆಲವು ಅಧ್ಯಯನದ ಒಂದು ಪ್ರಶ್ನೆಗಳು ನಮ್ಗೆ ಉತ್ತರಗಳು, ಪಾಯಿಂಟ್ಸ್ಗಳು ಬಹಳ ಈಸಿ ಆಗಿದ್ದಾವೆ. ಅಂತಹ ಒಂದು ಪಾಯಿಂಟ್ಸ್ ಅನ್ನ ತಾವು ನೆನಪಿನಲ್ಲಿ ಇಟ್ಕೊಂಡ್ರೆ ತಮಗೆ ಆಪ್ಷನ್ ಇದ್ದ ಒಂದು ಪ್ರಶ್ನೆಗಳಲ್ಲಿ ಉತ್ತರವನ್ನ ನೀಡಲು ಬಹಳ ಸಹಾಯವಾಗುತ್ತೆ. 10 ಅಂಕಗಳನ್ನ ಪಡೆಯಲು ಕೂಡ ಬಹಳ ಅನುಕೂಲ ಆಗುತ್ತೆ. ಆದ್ದರಿಂದ ತಮ್ಗೆ ಈ ಒಂದು 10 ಅಂಕದ ಪ್ರಶ್ನೆಯನ್ನ ತಮ್ಗೆ ಇಲ್ಲಿ ಉತ್ತರಗಳನ್ನ, ಪಾಯಿಂಟ್ಸ್ ಗಳನ್ನ ನೀಡಿದ್ದೇನೆ. ಈ ಪಾಯಿಂಟ್ಸ್ ಈಸಿ ಇದಾವೆ ಅಂತ ಹೇಳಿ ತಮ್ಗೆ ತಿಳಿಸ್ತಾ ಇದ್ದೇನೆ. ಯಾರನ್ನು ತಪ್ಪಿಸ್ಬೇಡಿ, ನೋಟ್ಸ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ಪ್ರತಿಯೊಂದು ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ತಾವು ಸ್ವತಃ ಒಂದು ವಿವರಣೆಯನ್ನ ನೀಡಿದ್ರು ಪ್ರಶ್ನೆಗೆ ಉತ್ತರ ಸರಿ ಹೋಗುತ್ತೆ. ಅಥವಾ ತಮಗೆ ಒಂದು ಸ್ವತಃ ವಿವರಣೆಯನ್ನು ನೀಡಲು ಸಾಧ್ಯವಾಗದಿದ್ದಾಗ ನಾನು ಹೇಳುವ ಒಂದು ವಿವರಣೆಯನ್ನು ತಾವು ಗಮನ ಬಿಟ್ಟು ಕೇಳಿದಾಗ ಸ್ವತಃ ಒಂದು ವಿವರಣೆಯನ್ನ ತಾವು ನೀಡಬಹುದಾಗಿದೆ ಪರೀಕ್ಷೆಯಲ್ಲಿ. ಆಗ ಒಂದು 10 ಅಂಕಕ್ಕೆ 10 ಅಂಕಗಳನ್ನ ಖಂಡಿತವಾಗ್ಲೂ ಪಡಿತೀರಿ. ಈಗ ನಾವು ಆರ್ಥಿಕ ನೀತಿಗಳ ಗುರಿಗಳನ್ನ ಒಂದು 5 ನೋಡಿದ್ವಿ. ಅವು ಈ ನೀತಿಗಳ ಜಾರಿಗೆ ಬಂದ ನಂತರ, ನೀತಿಗಳನ್ನ ನಮ್ಗೆ ನಿರೂಪಣೆ ನೀಡಿದ ನಂತರ ಆ ಗುರಿಗಳನ್ನ ಸಾಧಿಸಲು, ಒಂದು ಸಮೃದ್ಧಿ ಹೊಂದಲು ಗುರಿಗಳನ್ನ ಹೊಂದುತ್ತವೆ. ಈ ನೀತಿಗಳು ಯಾವ್ಯಾವ ಅಂತ ತಮಗೆ ಒಂದೊಂದಾಗಿ ನಾನು ವಿವರಣೆಯನ್ನ ನೀಡುತ್ತೇನೆ. ಕೈಗಾರಿಕಾ ನೀತಿ. ಕೈಗಾರಿಕಾ ನೀತಿ ಅಂದ್ರೆ ಆರ್ಥಿಕವಾಗಿ ಕೈಗಾರಿಕಾ ಒಂದು ಸಂಸ್ಥೆಗಳಲ್ಲಿ, ಒಂದು ಉದ್ಯಮಗಳಲ್ಲಿ ಕೈಗಾರಿಕಾ ನೀತಿಗಳನ್ನು ಕೆಲವೊಂದು ಜಾರಿಗೆ ತರಲಾಗಿದೆ. ಅಂದ್ರೆ ಕೈಗಾರಿಕಾ ಒಂದು ಉದ್ಯಮದಲ್ಲಿ ಕೂಡ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕಂತೇಳಿ ಈ ಆರ್ಥಿಕ ನೀತಿಗಳಲ್ಲಿ ಕೈಗಾರಿಕಾ ನೀತಿ ಕೂಡ ಜಾರಿಗೆ ತರಲಾಯಿತು. ವ್ಯಾಪಾರ ನೀತಿ. ವ್ಯಾಪಾರದಲ್ಲಿ ಕೂಡ ನಮ್ಮ ಒಂದು ಅರ್ಥ ವ್ಯವಸ್ಥೆ ವಿದೇಶಗಳೊಂದಿಗೆ ಅಥವಾ ದೇಶದಲ್ಲಿ ವ್ಯಾಪಾರವನ್ನ ಮಾಡುವಂತಹ ಒಂದು ಆರ್ಥಿಕ ವ್ಯವಸ್ಥೆ ಅಭಿವೃದ್ಧಿ ಹೊಂದಬೇಕಂತ ಹೇಳಿ ವ್ಯಾಪಾರದ ಕೆಲವು ನೀತಿಗಳನ್ನ ಜಾರಿಗೆ ತರಲಾಯಿತು. ಇನ್ನು ಹಣಕಾಸಿನ ನೀತಿ. ನಮ್ಮ ಭಾರತದ ಹಣಕಾಸಿನ ವ್ಯವಸ್ಥೆಯಲ್ಲಿ ಅಭಿವೃದ್ಧಿ ಹೊಂದಲು, ಹಣಕಾಸಿ ಮುಂದುವರಿಯಲು ಹಾಗಾಗಿ ಕೆಲವೊಂದು ಹಣಕಾಸಿನ ನೀತಿಗಳನ್ನ ಜಾರಿಗೆ ತರಲಾಯಿತು. ರಾಜ್ಯಕೋಶ ನೀತಿ. ರಾಜ್ಯಕೋಶ ನೀತಿಗಳನ್ನ ಈ ಒಂದು ಆರ್ಥಿಕ ವ್ಯವಸ್ಥೆಯ ಅಭಿವೃದ್ಧಿ ಸಲುವಾಗಿ, ಆ ಹಣಕಾಸಿನ ಸಲುವಾಗಿ ರಾಜ್ಯಕೋಶ ನೀತಿಗಳನ್ನು ಕೂಡ ಜಾರಿಗೆ ತರಲಾಯಿತು. ಕೃಷಿ ನೀತಿ. ನಮ್ಮ ಒಂದು ಕೃಷಿ ವ್ಯವಸ್ಥೆಯು ಕೂಡ, ಕೃಷಿಯಲ್ಲಿ ಕೂಡ ನಮ್ಮ ದೇಶ ಅಭಿವೃದ್ಧಿ ಹೊಂದಬೇಕು, ಕೃಷಿಯಲ್ಲಿ ಬೆಳೆಗಳು ಚೆನ್ನಾಗಿ ಬೆಳೆದು ಆ ಒಂದು ಉದ್ಯಮದಲ್ಲಿ ಕೂಡ ಆರ್ಥಿಕ ವ್ಯವಸ್ಥೆ ಮುಂದುವರಿಬೇಕು ಅಂತ ಹೇಳಿ ಕೃಷಿಯಲ್ಲಿ ಕೂಡ ಕೆಲವು ನೀತಿಗಳನ್ನ ಜಾರಿಗೆ ಆರ್ಥಿಕ ವ್ಯವಸ್ಥೆಯಲ್ಲಿ ತರಲಾಯಿತು. ಇಂಧನ ನೀತಿ. ಇಂಧನ, ಪೆಟ್ರೋಲ್, ಡೀಸೆಲ್ ಇಂತಹ ಒಂದು ಬೆಲೆ ಬಾಳುವಂತಹ ಒಂದು ಇಂಧನಗಳನ್ನು ಯಾವ ರೀತಿ ನಾವು ಬಳಕೆ ಮಾಡಬೇಕು, ಯಾವ ರೀತಿಯಾಗಿ ಒಂದು ಬಳಸಬೇಕು, ಕಡಿಮೆ ಒಂದು ಇದು ಇದರಲ್ಲಿ ನಾವು ಜಾರಿಗೆ ತರಬೇಕು ಅಂತ ಹೇಳಿ ಈ ಒಂದು ಇಂಧನಗಳ ಬಗ್ಗೆ ನಮಗೆ ತಿಳಿಸಲು, ವಿವರಣೆಯನ್ನು ನೀಡಲು ಆರ್ಥಿಕ ವ್ಯವಸ್ಥೆಯಲ್ಲಿ ಇಂಧನ ನೀತಿಯನ್ನು ಜಾರಿಗೆ ತರಲಾಯಿತು. ರಕ್ಷಣಾ ನೀತಿ. ರಕ್ಷಣೆಯಲ್ಲಿ ನಮ್ಮ ದೇಶದ ಜನರ ರಕ್ಷಣೆಯಲ್ಲಿ ಒಂದು ರಕ್ಷಣೆಯನ್ನು ಸುರಕ್ಷಿತವಾಗಿ ಸುಗಮವಾಗಿ ರಕ್ಷಣೆಯನ್ನ ನೀಡಬೇಕು ಅಂತ ಹೇಳಿ ನಮ್ಮ ದೇಶದ ಜನರಿಗೆ ಒಂದು ರಕ್ಷಣಾ ನೀತಿಯನ್ನು ಆರ್ಥಿಕ ನೀತಿಗಳಲ್ಲಿ ಒಂದು ಜಾರಿಗೆ ತರಲಾಯಿತು. ಉದ್ಯೋಗ ನೀತಿ, ಆರ್ಥಿಕ ವ್ಯವಸ್ಥಿತವಾಗಿ ಪ್ರತಿಯೊಬ್ಬರು ನಾವು ಒಂದು ಬದಲಾಗಬೇಕಂದ್ರೆ ಭಾರತ ದೇಶದಲ್ಲಿರುವಂತಹ ಬಡತನವನ್ನ ನಿವಾರಣೆ ಮಾಡಬೇಕು. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಒಂದು ಜೀವನವನ್ನ ಬದಲಾಯಿಸ್ಕೋಬೇಕು, ಆರ್ಥಿಕ ನೀತಿಯಲ್ಲಿ ಆರ್ಥಿಕ ಸಾಧನೆ ಮಾಡಬೇಕು ಅಂತ ಹೇಳಿ ಪ್ರತಿಯೊಬ್ಬರಿಗೆ ಉದ್ಯೋಗದ ಅವಶ್ಯಕ ಇದೆ. ಹಾಗಾಗಿ ಯಾರಿಗೆ ಉದ್ಯೋಗವಿಲ್ಲವೋ ಬಡತನ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಉದ್ಯೋಗ ನೀಡಬೇಕು ಅಂತ ಹೇಳಿ ಈ ಆರ್ಥಿಕ ನೀತಿಗಳಲ್ಲಿ ಉದ್ಯೋಗ ನೀತಿಯ ಒಂದು ವ್ಯವಸ್ಥೆಯನ್ನ ಜಾರಿಗೆ ತರಲಾಯಿತು. ವೇತನ ನೀತಿ, ಕೆಲವು ಕಾರ್ಖಾನೆಗಳಲ್ಲಿ ಕಾರ್ಮಿಕರು ತಮ್ಮ ಒಂದು ಕೆಲಸಕ್ಕೆ ತಕ್ಕಂತಹ ವೇತನವನ್ನ ನೀಡುತ್ತಾ ಇಲ್ಲ. ಹಾಗಾಗಿ ಕೆಲವು ಕಾರ್ಮಿಕರು, ಕೂಲಿಕಾರರು ಕೆಲವೊಂದು ವೇತನದ ಒಂದು ಸಮಸ್ಯೆಗಳನ್ನ ಅನುಭವಿಸುತ್ತಿದ್ದಾರೆ. ಹಾಗಾಗಿ ಈ ವೇತನ ಸಮಸ್ಯೆ ಪ್ರತಿಯೊಬ್ಬ ಕಾರ್ಮಿಕ ಆಗಲಿ ಕೂಲಿ ಕಾರ್ಮಿಕ ಆಗಲಿ ಅನುಭವಿಸಬಾರ್ದು ಅಂತ ಹೇಳಿ ಕೆಲವು ವೇತನ ನೀತಿಗಳನ್ನು ಕೂಡ ಆರ್ಥಿಕ ನೀತಿ ಜಾರಿಗೆ ತರಲಾಯಿತು. ಇನ್ನು ಬ್ಯಾಂಕ್ ಉದ್ಯಮ ನೀತಿ, ಬ್ಯಾಂಕ್ಗಳಲ್ಲಿ ಕೆಲವು ನೀತಿಗಳನ್ನು ಆರ್ಥಿಕ ವ್ಯವಸ್ಥೆಯು ಮುಂದುವರಿಸಲು ಬ್ಯಾಂಕ್ಗಳಲ್ಲಿ ಇರುವಂತಹ ಒಂದು ವ್ಯವಸ್ಥಿತವಾದಂತಹ ಒಂದು ಸಿದ್ಧಾಂತಗಳನ್ನ ಅಥವಾ ನೀತಿಗಳನ್ನ, ನಿಯಮಗಳನ್ನ, ನೀತಿಗಳನ್ನ ಜಾರಿಗೆ ಆರ್ಥಿಕ ವ್ಯವಸ್ಥೆ ತರಲಾಯಿತು. ಯೋಜನಾ ನೀತಿ, ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಅರ್ಥವ್ಯವಸ್ಥೆ ಮುಂದುವರಿಬೇಕಾದ್ರೆ, ಅಭಿವೃದ್ಧಿ ಹೊಂದಬೇಕಾದ್ರೆ ಕೆಲವೊಂದು ಕ್ಷೇತ್ರಗಳಲ್ಲಿ ಯೋಜನೆಗಳನ್ನ ಹಮ್ಮಿಕೊಳ್ಳಬೇಕಾಗುತ್ತೆ. ಆ ಕೆಲವೊಂದು ಕ್ಷೇತ್ರಗಳಲ್ಲಿ ಯೋಜನೆಗಳನ್ನ ಹಮ್ಮಿಕೊಂಡಾಗ ಅಭಿವೃದ್ಧಿ ಮಾಡಲು ಸಾಧ್ಯವಾಗುತ್ತೆ. ಆ ಅಭಿವೃದ್ಧಿಯಿಂದ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯು ಅಭಿವೃದ್ಧಿ ಆಗಲು ಸಾಧ್ಯ ಆಗುತ್ತಾ ಅಂತ ಹೇಳಿ ಕೆಲವೊಂದು ಕ್ಷೇತ್ರಗಳಲ್ಲಿ ಯೋಜನಾ ನೀತಿ ಎಂಬ ಒಂದು ಅಂಶವನ್ನ, ನೀತಿಗಳನ್ನ ಜಾರಿಗೆ ತರಲಾಗಿದೆ. ಈ ರೀತಿಯಾಗಿ ತಾವು 10 ಅಂಕಗಳಿಗೆ 12 ಪಾಯಿಂಟ್ಸ್ ಅನ್ನ ನಾನು ನೀಡಿದ್ದೇನೆ. ಇದು ಎರಡನೇ ಅಧ್ಯಯನದಲ್ಲಿ 10 ಅಂಕಗಳಿಗೆ ಬರುವಂತಹ ಪ್ರಶ್ನೆಯಾಗಿದೆ. ಹಾಗಾಗಿ ತಾವು ಈ ಒಂದು 12 ಅಂಶಗಳನ್ನ ನೋಟ್ ಮಾಡ್ಕೊಳ್ಳಿ. ತಾವು ನಾನು ನೀಡಿದಂತಹ ವಿವರಣೆ ತಮಗೆ ಅರ್ಥ ಆಗಿದ್ರೆ, ಗಮನ ಕೊಟ್ಟು ಕೇಳಿದ್ರೆ ಮಾತ್ರ ತಾವು ನನ್ನ ಒಂದು ವಿವರಣೆಯನ್ನ ಅರ್ಥ ಮಾಡಿಕೊಂಡು ಪರೀಕ್ಷೆಯಲ್ಲಿ ವಿವರಣೆಯನ್ನ ನೀಡಿ. ಇಲ್ಲ ಈ ಒಂದು ಪಾಯಿಂಟ್ಸ್ ಗಳನ್ನ ಬರೆದಾಗ 5 ಅಂಕಗಳು ಖಂಡಿತವಾಗ್ಲೂ ದೊರೆಯುತ್ತೆ. ಇನ್ನು ವಿವರಣೆ ತಾವು ಸ್ವತಃ ನೀಡಿದಾಗ ಮಾತ್ರ ಆ ಒಂದು ವಿವರಣೆಗೆ ಕೂಡ 5 ಅಂಕಗಳು ದೊರೆಯುತ್ತೆ. ತಮ್ಗೆ ಅರ್ಥವಾ ಈ ಪ್ರತಿಯೊಂದು ನೀತಿಗಳು ಏನಂದ್ರೆ ಕೈಗಾರಿಕೆ ಬಗ್ಗೆ ಬರೆಯಿರಿ, ವ್ಯಾಪಾರದ ಬಗ್ಗೆ ಬರೆಯಿರಿ, ಹಣಕಾಸಿನ ಬಗ್ಗೆ ಬರೆಯಿರಿ. ಈ ರೀತಿಯಾಗಿ ಅದೇ ಒಂದು ಅಂಶದ ಬಗ್ಗೆ ಒಂದು ವಿವರಣೆಯನ್ನ ನೀಡಿದಾಗ ತಮಗೆ ಒಂದು 10 ಅಂಕಗಳ ಉತ್ತರ ಪೂರ್ಣ ಆಗುತ್ತೆ. ಈ ಪಾಯಿಂಟ್ಸ್ ನೀಡಿದಾಗ 5 ಅಂಕಗಳ ಒಂದು ಉತ್ತರ ಪೂರ್ಣ ಆಗುತ್ತೆ. ವಿವರಣೆಯನ್ನು ನೀಡಿದಾಗ 10 ಅಂಕಗಳ ಉತ್ತರಕ್ಕೆ 10 ಅಂಕಗಳ ಉತ್ತರ ಪೂರ್ಣ ಆಗುತ್ತೆ. ಹಾಗಾಗಿ ಈ ಒಂದು 5 ಅಂಕಗಳಿಗೆ ಈ ಪಾಯಿಂಟ್ಸ್ ಅನ್ನ ಬರೀರಿ. ತಾವು ಸ್ವತಃ ಈ ಒಂದು ಕೈಗಾರಿಕೆ ಬಗ್ಗೆ, ವ್ಯಾಪಾರದ ಬಗ್ಗೆ ತಮಗೆ ತಿಳಿದಂತಹ ಒಂದು ವಿವರಣೆಯನ್ನ, ನಾನು ನೀಡಿರುವಂತಹ ವಿವರಣೆಯನ್ನ ತಾವು ನೆನಪಿನಲ್ಲಿಟ್ಟುಕೊಂಡು ವಿವರಣೆಯನ್ನ ಕೊಡಿ. ಕೊಟ್ಟಾಗ ಒಂದು 10 ಅಂಕಕ್ಕೆ 10 ಅಂಕ ತಾವು ಪರೀಕ್ಷೆಯಲ್ಲಿ ಪಡೆಯಲು ಸಾಧ್ಯ ಅಂತ ಹೇಳಿ ನಾನು ಈ ಒಂದು ಅಧ್ಯಯನವನ್ನ ಮುಕ್ತಾಯ ಮಾಡುತ್ತಿದ್ದೇನೆ. ಎರಡನೇ ಅಧ್ಯಯನದಲ್ಲಿ ಈಗ ಇಲ್ಲಿವರೆಗೆ ಪಾಯಿಂಟ್ಸ್ ಒಂದು ಟಾಪಿಕ್ ಮುಗ್ದಿದೆ. ಇನ್ನ ಈ ಒಂದು ಎರಡನೇ ಅಧ್ಯಯನದಲ್ಲಿ, ಮೊದಲನೇ ಅಧ್ಯಾಯದಲ್ಲಿ 10 ಅಂಕಗಳಿಗೆ ಬರುವಂತಹ ಪ್ರಶ್ನೆ ಮತ್ತೆ ಉತ್ತರವನ್ನ ತಮಗೆ ಮುಂದಿನ ಒಂದು ತರಗತಿಯಲ್ಲಿ ನೀಡುತ್ತೇನೆ. ಈ ಒಂದು ತಮಗೆ ಇಷ್ಟ ಆಗಿದ್ರೆ ನನ್ನ ಒಂದು ವಿಡಿಯೋದ ತರಗತಿಗಳು ತಾವು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ತಮಗೆ ಇಷ್ಟ ಆಗಿದ್ರೆ, ಅರ್ಥವಾಗಿದ್ರೆ ತಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ ಅಂತೇಳಿ ತಮ್ಮನ್ನೇ ವಿನಂತಿಸಿಕೊಳ್ಳುತ್ತಿದ್ದೇನೆ. ಈ ಒಂದು ಅಧ್ಯಯನವನ್ನ, ವಿಡಿಯೋವನ್ನ ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಒಂದು ತರಗತಿಯಲ್ಲಿ ನಾವು ಭೇಟಿಯಾಗೋಣ.